ಇವತ್ತಿನ ವಿಡಿಯೋದಲ್ಲಿ ನಮ್ಮ ಚೈಲ್ಡ್ಹುಡ್ನ ನೆನಪು ಮಾಡುವಂತಹ ಒಂದು ಬಿಸ್ಕೆಟ್ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ರೇ ನಿಮಗೆ ಗೊತ್ತಾಗಿರ್ಬೋದು, ನಾವೆಲ್ಲ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಇದನ್ನು ಒಂದು ರೂಪಾಯಿಗೆ ನಾಲ್ಕು ಐದು ಅಂತ ತೊಗೊಂಡು ತಿಂತಾಯಿದ್ವಿ. ಇದನ್ನು ಕಾಯಿನ್ ಬಿಸ್ಕೆಟ್ ಅಂತಲೂ ಕರೀತಾರೆ, vanilla drop biscuit, pineapple drop biscuit ಅಂತಲೂ ಸಹ ಕರೀತಾರೆ. ಇದನ್ನು ಮೊಟ್ಟೆ ಹಾಕಿ ಮಾಡ್ತಾರೆ. ಆದರೆ ಇವತ್ತು ನಾನು ಮೊಟ್ಟೆ ಇಲ್ಲದೆ ಈ ಒಂದು ಕಾಯಿನ್ ಬಿಸ್ಕೆಟನ್ನು ಸಿಂಪಲಾಗಿ ಮನೇಲಿ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಅರ್ಧ ಕಪ್ ಆಗುವಷ್ಟು ತುಪ್ಪನ ಕರಗಿಸಿ ತೊಗೊಂಡಿದ್ದೀನಿ. ಯಾವುದೇ ಬೇಕಿಂಗ್ನ ನಾವು ಮಾಡಬೇಕಾದ್ರೆ ಅಳತೆ ಕರೆಕ್ಟಾಗಿರಬೇಕು. ಹಾಗಾಗಿ ತುಪ್ಪನ ಕರಗಿಸ್ಕೊಂಡ್ರೆ ಅಳತೆ ಸರಿಯಾಗಿ ಗೊತ್ತಾಗತ್ತೆ ಅಂತ ಕರಗಿಸಿರುವಂತಹ ಅರ್ಧ ಕಪ್ ಆಗುವಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಬದಲಾಗಿ ಬೆಣ್ಣೆನೂ ಸಹ ಬಳಸ್ಕೋಬೋದು. ಇದಕ್ಕೆ ಮುಕ್ಕಾಲು ಕಪ್ ಆಗುವಷ್ಟು ಪುಡಿ ಮಾಡಿರೋ ಸಕ್ಕರೆ ಹಾಕ್ಕೊಂಡು ಈ ರೀತಿ ಒಂದು ಬೀಟರ್ ಸಹಾಯದಿಂದ ಇದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಎಲೆಕ್ಟ್ರಿಕ್ ಬೀಟರ್ ಇಲ್ಲ ಅಂತ ಅನ್ನೋರು ಹ್ಯಾಂಡ್ ವಿಸ್ಕರ್ ಬರುತ್ತಲ್ಲ, ಅಂದರೆ ಫಸ್ಟ್ ತೋರಿಸ್ತೆ ನೋಡಿ, ಕೈಯಲ್ಲಿ ಮಾಡುವಂತಹ ವಿಸ್ಕರ್, ಅದರಲ್ಲೇ ನೀವು ಮಾಡ್ಕೋಬೋದು. ಈ ಒಂದು ಕಾಯಿನ್ ಬಿಸ್ಕೆಟ್ ತುಂಬ ಸ್ವೀಟ್ ಇರಲ್ಲ, ಹಾಗಾಗಿ ನಾನು ಸಕ್ಕರೆನ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಮತ್ತು ತುಪ್ಪ ಎರಡು ಸಹ ಮಿಕ್ಸ್ ಆಗಿ ನಮಗೆ ಈ ರೀತಿ ಟೆಕ್ಸ್ಚರಲ್ಲಿ ಆಗುತ್ತೆ. ಅಂದರೆ ಬೆಣ್ಣೆ ಥರ ಕಾಣಿಸುತ್ತೆ ನೋಡಿ, ಕಲರೆಲ್ಲ ಚೇಂಜ್ ಆಗಿ ಲೈಟ್ ಕಲರ್ ಎಲ್ಲೋ ಇರುತ್ತೆ, ಹಾಗೆ ಸ್ವಲ್ಪ ಬೆಣ್ಣೆ ಥರ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಒಂದು ಹತ್ತು ನಿಮಿಷ ಚೆನ್ನಾಗಿ ಬೀಟ್ ಮಾಡ್ಕೋಬೇಕು. ನೋಡಿ, ಈ ಥರ ಇರಬೇಕು. ಒಂದು ಎರಡು ನಿಮಿಷ ಬಿಡ್ತಿದ್ದಾಗೇ ಗಟ್ಟಿ ಆಗ್ತಾ ಹೋಗುತ್ತೆ, ತುಪ್ಪ ಹಾಕಿದ್ದೀವಲ್ಲ ಹಾಗಾಗಿ. ನೆಕ್ಸ್ಟ್ ಇದಕ್ಕೆ ಒಂದೂವರೆ ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ ಆಗುವಷ್ಟು ತುಪ್ಪ, ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆ ಪುಡಿ, ಹಾಗೆ ಒಂದೂವರೆ ಕಪ್ ಆಗುವಷ್ಟು ಮೈದಾ ಹಿಟ್ಟು, ನಂತರ ಕಾಲು ಕಪ್ ಆಗುವಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ ಬೇಕಿಂಗ್ ಪೌಡರ್ನ ಒಂದು ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಬೇಕಿಂಗ್ ಪೌಡರ್ ಅಂತ ಸೂಪರ್ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ, ಅದನ್ನು ಒಂದು ಟೀ ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಒಂದು ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಪೈನಾಪಲ್ ಎಸೆನ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಪೈನಾಪಲ್ ಎಸೆನ್ಸ್ ಬದಲಾಗಿ ನೀವು ವೆನಿಲಾ ಎಸೆನ್ಸನ್ನು ಹಾಕೋಬೋದು. ಬಟ್ ಪೈನಾಪಲ್ ಎಸೆನ್ಸ್ ಹಾಕಿದ್ರೆ ಈ ಬಿಸ್ಕೆಟ್ ಇನ್ನೂ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಪೈನಾಪಲ್ ಎಸೆನ್ಸನ್ನೇ ಹಾಕ್ಕೊಂಡಿದ್ದೀನಿ. ನಂತರ ಕಾಯಿಸಿ ತಣ್ಣಗಾಗಿರುವಂಥ ಹಾಲನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ತೆಳುವಾಗಬಾರ್ದು, ತುಂಬ ತೆಳುವಾದರೆ ಬಿಸ್ಕೆಟ್ ಟೆಕ್ಸ್ಚರ್ ಹಾಳಾಗುತ್ತೆ. ಹಾಗಾಗಿ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ತಾ ಈ ರೀತಿ ಕಟ್ ಆ್ಯಂಡ್ ಫೋಲ್ಡ್ ಇದರಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ನೋಡಿ, ಇಷ್ಟು ಗಟ್ಟಿ ಇರಬೇಕು, ಇದಕ್ಕಿಂತ ತೆಳುವಾಗಬಾರ್ದು. ಸ್ವಲ್ಪ ಗಟ್ಟಿ ಇದ್ದರೂ ಪರವಾಗಿಲ್ಲ, ತೆಳು ಮಾತ್ರ ಆಗಬಾರ್ದು. ನಾನು ತಗೊಂಡಿದ್ದಂತಹ ಅರ್ಧ ಕಪ್ ಹಾಲಲ್ಲಿ ಕಾಲು ಕಪ್ ಹಾಲನ್ನು ಮಾತ್ರ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಇರಬೇಕು, ಈ ಟೆಕ್ಸ್ಚರ್ ಕರೆಕ್ಟಾಗಿದೆ ಅಂತ ಅರ್ಥ. ಇದನ್ನೆಲ್ಲ ಈ ರೀತಿ ಒಂದು ಸಲ ಮಿಕ್ಸ್ ಮಾಡಿಕೊಂಡು ಇಟ್ಕೊಂಡ್ಮೇಲೆ ಈಗ ಓವನ್ನ ಪ್ರೀಹೀಟ್ ಮಾಡ್ಕೋಬೇಕು. ಹಾಗಾಗಿ ಟೈಮರ್ನ ಹತ್ತು ನಿಮಿಷಕ್ಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಟೂ ಸೈಡ್ ರಾಡನ್ನು ಸೆಲೆಕ್ಟ್ ಮಾಡಿ ಒನ್ ಸಿಕ್ಸ್ಟಿ ಡಿಗ್ರೀಲಿ ಹತ್ತು ನಿಮಿಷ ಓವನ್ನ ಪ್ರೀಹೀಟ್ ಆಗೋದಕ್ಕೆ ಇಡ್ತಾಯಿದ್ದೀನಿ. ಈಗ ಒಂದು ಪೈಪಿಂಗ್ ಬ್ಯಾಗ್ ಬರುತ್ತಲ್ಲ, ಅದಕ್ಕೆ ಈ ರೀತಿ ಮಾಡಿರುವಂತಹ ಮೈದಾ ಹಿಟ್ಟಿನ ಮಿಶ್ರಣನ ಹಾಕ್ಕೊಳ್ತಾ ಇದ್ದೀನಿ. ಪೈಪಿಂಗ್ ಬ್ಯಾಗ್ ಇಲ್ಲ ಅಂತ ಅನ್ನೋರು ಹಾಲಿನ ಪ್ಯಾಕೆಟ್ ಬರುತ್ತಲ್ಲ, ಅದರಲ್ಲೂ ಸಹ ಮಾಡ್ಕೋಬೋದು. ನನ್ನ ಹತ್ರ ಇತ್ತು, ಹಾಗಾಗಿ ಪೈಪಿಂಗ್ ಬ್ಯಾಗನ್ನೇ ಬಳಸ್ಕೊಳ್ತಾ ಇದ್ದೀನಿ. ಅದನ್ನು ಹಿಟ್ಟನ್ನೆಲ್ಲ ಹಾಕಿ ಫಿಲ್ ಮಾಡ್ಕೊಂಡ್ಮೇಲೆ ಈ ಕಡೆ ಇಲ್ಲಿ ಟ್ರೇನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಓವನ್ ಟ್ರೇಗೆ ಬೇಕಿಂಗ್ ಪೇಪರ್ನ ಹಾಕ್ಕೊಂಡು ಸ್ವಲ್ಪ ಎಣ್ಣೆನ ಹಚ್ಚಿ ಇಟ್ಕೊಂಡಿದ್ದೀನಿ. ಈಗ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಆ ಥರ ಸ್ವಲ್ಪ ಸ್ವಲ್ಪನೇ ಚಿಕ್ಕದಾಗಿ ನಾವು ಈ ರೀತಿಯಾಗಿ ಬಿಸ್ಕೆಟ್ ಥರ ಮಾಡ್ಕೊಳ್ತಾ ಬರಬೇಕು. ಇದು ಸ್ವಲ್ಪ ಬೇಕಿಂಗ್ ಆದಮೇಲೆ ಇನ್ನೂ ಒಂಚೂರು ದೊಡ್ಡದಾಗುತ್ತೆ, ಹಾಗಾಗಿ ಮಾಡಬೇಕಾದ್ರೇ ಸ್ವಲ್ಪ ಚಿಕ್ಕದಾಗಿ ಮಾಡ್ಕೋಬೇಕು. ಟೋಟಲಾಗಿ ನಮಗೆ ಒಂದು ಬ್ಯಾಚಲ್ಲಿ ಏನಿಲ್ಲ ಅಂದರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಆಗುವಷ್ಟು ಕಾಯಿನ್ ಬಿಸ್ಕೆಟ್ಗಳನ್ನ ಬೇಯಿಸ್ಕೋಬೋದು. ಈಗ ಹತ್ತು ನಿಮಿಷ ಓವನ್ ಪ್ರೀ ಹೀಟ್ ಆಗಿದೆ. ಇದ್ರ ಒಳಗಡೆಗೆ ಟ್ರೇನ ಇಟ್ಕೊಳ್ತಾ ಇದ್ದೀನಿ. ಬೇಕಿಂಗ್ ಟ್ರೇ ಇಟ್ಟ ಮೇಲೆ ಟೈಮರ್ನ ಇಪ್ಪತ್ತೈದು ನಿಮಿಷಕ್ಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಇನ್ನು ರಾಡ್ ಮಾತ್ರ ಬೋತ್ ರಾಡ್ಸ್ ಅಂದರೆ ಎರಡು ಸೈಡು ರಾಡನ್ನು ಆನ್ ಮಾಡಿಕೊಂಡು ಒನ್ ಸಿಕ್ಸ್ಟಿ ಡಿಗ್ರೀಲಿ ಇದನ್ನು ಬೇಕಿಂಗ್ ಆಗೋದಕ್ಕೆ ಬಿಡ್ತಾಯಿದ್ದೀನಿ. ಸೊ ನೋಡಿ, ಒಂದು ಎರಡು ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ. ನಾವು ಇಟ್ಟು ಹಾಕಿದಂತಹ ಬಿಸ್ಕೆಟ್ ಸೈಜ್ ಏನಿತ್ತು ಇವಾಗ ಅದು ಸ್ವಲ್ಪ ತೆಳುವಾಗ್ತಾ ಇದೆ, ಹಾಗೆ ಸ್ವಲ್ಪ ಅಗಲ ಸಹ ಆಗ್ತಾಯಿದೆ. ಅದಕ್ಕೋಸ್ಕರ ನಾವು ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿಯೇ ಮಾಡ್ಕೋಬೇಕು. ಮಾಡಬೇಕಾದ್ರೇ ತುಂಬ ತೆಳುವಾಗಿ ಮಾಡ್ಕೊಂಬಿಟ್ರೆ ಈ ಟೈಮಲ್ಲಿ ಅಂದರೆ ಬೇಕಿಂಗಿಗೆ ಇಟ್ಟಾಗ ಬಿಸ್ಕೆಟ್ ಎಲ್ಲ ತುಂಬ ಜಾಸ್ತಿ ನೀರು ಥರ ಆಗಿಬಿಟ್ಟು ಫ್ಲ್ಯಾಟ್ ಆಗಿಬಿಡುತ್ತೆ. ಸೊ ಆಗ ಬಿಸ್ಕೆಟ್ಗಳು ಗುಂಡಾಗಿ ಬರಲ್ಲ. ಅದಕ್ಕೋಸ್ಕರ ಹಿಟ್ಟನ್ನು ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೊಂಡು ಈ ಬಿಸ್ಕೆಟ್ಗಳನ್ನ ರೆಡಿ ಮಾಡ್ಕೋಬೇಕು. ಓವೆನ್ ಇಲ್ಲ ಅಂತ ಅನ್ನೋರು ಸ್ಟೌವಲ್ಲೂ ಮಾಡ್ಕೋಬೋದು. ಆಲ್ರೆಡಿ ಕೊಬ್ಬರಿ ಬಿಸ್ಕೆಟ್ನ ಸ್ಟೌವಲ್ಲಿ ಯಾವ ಥರ ಮಾಡೋದು ಅಂತ ತೋರಿಸಿದ್ದೀನಿ. ಒಂದು ಪಾತ್ರೆ ಇಟ್ಬಿಟ್ಟು ಲೋ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಪ್ರೀ ಹೀಟ್ ಮಾಡಿ ನಂತರ ಒಂದು ತಟ್ಟೆಗೆ ಈ ರೀತಿ ಬಿಸ್ಕೆಟ್ಗಳನ್ನ ಹಾಕ್ಕೊಂಡು ಇಪ್ಪತ್ತೈದರಿಂದ ಮೂವತ್ತು ನಿಮಿಷ ಸ್ಟೌವಲ್ಲಿ ಬೇಯಿಸ್ಕೋಬೋದು. ಬಟ್ ಏನಂದರೆ ತುಂಬ ಸಮಯ ಹಿಡಿಯುತ್ತೆ. ಇದು ತುಂಬ ಚಿಕ್ಕ ಚಿಕ್ಕ ಬಿಸ್ಕೆಟ್ ಆಗಿರೋದ್ರಿಂದ ತುಂಬ ಬ್ಯಾಚನ್ನ ನೀವು ಮಾಡ್ಕೋಬೇಕು. ಅಂದರೆ ಏಳರಿಂದ ಎಂಟು ಸಲನಾದರೂ ನೀವು ಸ್ಟೌವಲ್ಲಿ ಮಾಡ್ಕೋಬೇಕಾಗತ್ತೆ. ನಾನೇ ಓವೆನಲ್ಲಿ ಮಾಡಿನೇ ನಾಲ್ಕು ಬ್ಯಾಚಾಗಿ ಮಾಡ್ಕೊಂಡಿದ್ದೆ. ಒಂದೇ ಬ್ಯಾಚಲ್ಲಿ ಎಲ್ಲ ಬಿಸ್ಕೆಟ್ಗಳನ್ನ ಬೇಯಿಸೋದಕ್ಕಾಗಲಿಲ್ಲ. ನೋಡಿ, ಇಪ್ಪತ್ತೈದು ನಿಮಿಷ ಆದಮೇಲೆ ಬಿಸ್ಕೆಟ್ಗಳನ್ನ ತೆಗೆದು ತೋರಿಸ್ತಾ ಇದ್ದೀನಿ. ಬಿಸಿ ಇದ್ದಾಗ ಬಿಸ್ಕೆಟು ಸ್ವಲ್ಪ ಮೆತ್ತಗೇ ಇರುತ್ತೆ, ಪೂರ್ತಿ ತಣ್ಣಗಾದಮೇಲೆ ಅದು ಗರ್ಗರಿಯಾಗಿ ಆಗೋದು. ಹಾಗೆಯೇ ಕಲ್ಲರೂ ಅಷ್ಟೇ, ಆ ಓವೆನಿಂದ ತೆಗೆದಾಗ ಸ್ವಲ್ಪ ಬಿಳಿಯಾಗಿರುತ್ತೆ. ಒಂದು ಅರ್ಧ ಗಂಟೆ ಎಲ್ಲ ಆದಮೇಲೆ ಆ ಬಿಸ್ಕೆಟ್ ಬಣ್ಣನೂ ಸಹ ಬದಲಾಗ್ತಾ ಹೋಗುತ್ತೆ. ಇದೇ ರೀತಿ ಮಿಕ್ಕಿರೋಂತಹ ಬಿಸ್ಕೆಟ್ಗಳನ್ನ ಸಹ ಮಾಡ್ಕೊಳ್ತಾ ಇದ್ದೀನಿ. ಈ ಬಿಸ್ಕೆಟ್ನ ಮಾಡೋದು ತುಂಬಾ ಸಿಂಪಲ್. ಆ ಪೇಷನ್ಸ್ ಎಲ್ಲಿರಬೇಕು ಅಂದರೆ ಇದನ್ನು ಬೇಯಿಸೋದಕ್ಕೇ ಪೇಷನ್ಸ್ ಇರಬೇಕು. ಯಾಕಂದರೆ ಒಂದು ನಾಲ್ಕೈದು ಬ್ಯಾಚ್ ಅಂತ ಅಂದರೆ ತುಂಬ ಸಮಯ ಹಿಡಿಯುತ್ತೆ. ಇಪ್ಪತ್ತೈದು ನಿಮಿಷ ಅಂತ ಅಂದರೆ ಸುಮಾರಾಗಿ ಏನಿಲ್ಲ ಅಂದರೂ one and half two hours ತನಕನೂ ಸಹ ನಾವು ಇದನ್ನು ಬೇಯಿಸ್ಕೋಬೇಕು. ನಾನಿಲ್ಲಿ ಎಲ್ಲ ಬಿಸ್ಕೆಟ್ಗಳನ್ನು ಸಹ ಇದೇ ರೀತಿ ಬೇಯಿಸಿ ಇಟ್ಕೊಂಡಿದ್ದೀನಿ ನೋಡಿ.
ಬಿಸ್ಕೆಟ್ಗಳೆಲ್ಲ ಎಷ್ಟು ಗರ್ಗರಿಯಾಗಿ ಬಂದಿದೆ ಅಂದರೆ, ಹಾಗೆ ಸೈಜಲ್ಲೂ ಸಹ ಎಲ್ಲ ಪರ್ಫೆಕ್ಟಾಗಿ ಕರೆಕ್ಟಾಗಿ ಬಂದಿದೆ. ನಮ್ಮನೇಲಂತೂ ಎಲ್ಲರೂ ತುಂಬಾ ಇಷ್ಟಪಟ್ಟರು ಈ ಬಿಸ್ಕೆಟ್ನ. ಮನೇಲೇ ಮಾಡ್ಕೊಳ್ಳೋದ್ರಿಂದ ಹೆಲ್ತ್ ಸಹ ಚೆನ್ನಾಗಿರುತ್ತೆ. ಹಾಗೆ ನಮ್ಗೆ ಯಾವ್ದು ಜಾಸ್ತಿ ಯಾವ್ದು ಕಡಿಮೆ ಬೇಕು ಹಾಕೋಬೋದು. ಹೊರಗಡೆಯಿಂದ ತರೋ ಬಿಸ್ಕೆಟ್ಗಳಲ್ಲಿ ಡಾಲ್ಡಾ ಹಾಕಿರ್ತಾರೆ, ಅದು ಹೆಲ್ತಿಗೂ ಸಹ ಒಳ್ಳೆಯದಲ್ಲ. ಹಾಗಾಗಿ ಸ್ವಲ್ಪ ತಾಳ್ಮೆಯಿಂದ ಮಾಡಿಕೊಂಡ್ರೆ ಮನೇಲಿರೋ ಮಕ್ಕಳು ಸಹ ಇಷ್ಟಪಟ್ಟು ತಿಂತಾರೆ, ಹೊರಗಡೆ ತಿಂಡಿನೂ ಸಹ ಕೇಳಲ್ಲ. ಈ ರೀತಿ ಒಂದು ಗಾಜಿನ ಬಾಕ್ಸ್ಗೆ ಹಾಕ್ಕೊಂಡು ಸ್ಟೋರ್ ಮಾಡ್ಕೊಳ್ತಾ ಇದ್ದೀನಿ. ಗರ್ಗರಿಯಾಗಿರುತ್ತೆ, ಒಂದು ಏರ್ ಕಂಟೈನರ್ಗೆ ಹಾಕಿಟ್ಕೊಳ್ಳಿ, ತುಂಬ ದಿನ ಇಟ್ಕೋಬೋದು. ಏನಿಲ್ಲ ಅಂದರೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಇದನ್ನು ಸ್ಟೋರ್ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.